ರಾಮ್, ನಂಗೆ ಎಷ್ಟ್ ಖುಷಿ ಆಗತ್ತಿದ್ ಗೊತ್ತು? ಫೈನಲಿ ನಾವ್ ಅನ್ಕೊಂಡಿದ್ ಕನ್ಸ ನನ್ಸಾಗೋ ಟೈಮ್ ಬಂದೈತಿ. ಮನ್ಯಾಗ ನಮ್ಮ ಅಪ್ಪ ಅಮ್ಮಗ ನಮ್ ಮದ್ವಿ ವಿಚಾರ ಹೇಳಿ ಒಪ್ಸೇನಿ. ಇನ್ನ ಪದ್ಧತಿ ಪ್ರಕಾರ ಕನ್ಯಾ ನೋಡಕ್ ಬರೋದೊಂದ ಬಾಕಿ. ಹೇ ಬೇಡ ಬೇಡ, ನೀ ಎದಕ್ ಕನ್ಯಾ ನೋಡಕ್ ಬರ್ತಿ? ಆಲ್ರೆಡಿ ನಾ ಮನ್ಯಾಗೆಲ್ಲ ಹೇಳಿ ಒಪ್ಸೇನಿಲ್ಲ, ಇನ್ನೇನಿದ್ರು ಡೈರೆಕ್ಟ್ ಮದ್ವಿ ಮಾತುಕತೆ ಮಾಡಕ್ ಬಾ. ಹೌದು, ಯಾವಾಗ ಬರ್ತಿ ನಮ್ಮ ಮನಿಗ? ಯಾವಾಗ ಯಾಕೆ, ಹೀಗೆ ಹೋಗೋಣ ಬಾ ಅಲ್ಲ. ನಾ ಎಷ್ಟ್ ಖುಷಿ ವಿಚಾರ ಹೇಳತ್ತೀನಿ, ನಿನ್ ಮುಖ ಸಪ್ಪಗ್ ಮಾಡ್ಕೊಂಡ್ ಯಾಕೆ ನಿಂತಿ?
ನನಗೆ ಇಷ್ಟು ಲಘು ಮದುವೆ ಆಗಕ್ಕೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ? ಏನ್ ಮಾತಾಡತ್ತೀಯೋ? ನಾವಿಬ್ರು ಈ ಕ್ಷಣಕ್ಕೋಸ್ಕರ ಎಷ್ಟ್ ದಿನದಿಂದ ವೇಟ್ ಮಾಡತ್ತೀವಿ.
ಲೈಫ್ನಾಗ ಸೆಟ್ಲ್ ಆಗೋಕ್ಕಿಂತ ಮುಂಚೆ ಮದುವೆ ಹೆಂಗಾಗ್ತಾರೆ?
ಮದ್ವಿ ಆದ್ಮೇಲೂ ಸೆಟಲ್ ಆಗ್ಬೋದ್ಲಾ?
ಏನ್ ಮಾತಾಡ್ತಿ? ಒಂದು ಸಣ್ಣ ರೀಚಾರ್ಜ್ ಮಾಡಾಕ 100 ಸಲ ಯೋಚನೆ ಮಾಡ್ಬೇಕನ ಅಂತ ಪರಿಸ್ಥಿತಿ ಐತಿ ನಂದು. ಮದುವೆಯಾಗಿ ಜೀವನ ನಡೆಸೋದು ಅಷ್ಟು ಹಗರಿಲ್ಲ.
ಅದ್ರಾಗ ಏನೈತಿ, ನೀನು ಕೆಲ್ಸ ಮಾಡತ್ತಿ, ನನ್ಗೂ ಜಾಬ್ ಸಿಗ್ತೈತಿ, ಇಬ್ರು ಕೂಡ ಆರಾಮ್ ಇರ್ಬೋದ್ಲಾ?
ಹುಚ್ಚಿಡ್ದತ್ತೆ ನಿನಗ? ಪಿಕ್ಚರ್ದಾಗ ನೋಡ್ದಂಗೆ ಇರಂಗಿಲ್ಲ ಜೀವನ ಅನ್ನೋದ. ಮದುವೆ ಆದ ಒಂದೇ ವರ್ಷಕ್ಕೆ ಗೊತ್ತಾಕೈತಿ ಹಕೀಕತ್ತ. ಅರ್ಥ ಆಗ್ತತಿಲ್ಲ ನಿನಗ? ಮದುವೆ ಮದುವೆ ಮದುವೆ.
ಯಾಕೋ ಯಾಕೆ ಹೀಗ್ ಮಾತಾಡತ್ತಿ? ನಮ್ ಮನ್ಯಾಗ ನಂಗ್ ನಮ್ಮಪ್ಪ ಹುಡ್ಗನ್ ನೋಡಿದ್ರ, ನಿನ್ ಸಲುವಾಗಿ ಅವ್ರ ಜೋಡಿ ಜಗಳ ಮಾಡಿ ಅವ್ರ ಕೈಕಾಲ್ ಹಿಡ್ದು ಮದ್ವಿ ಆದ್ರ ನಿನ್ನ ಮದ್ವಿ ಹಾಕಿನಿ ಅಂತ ಹೇಳ್ ಬಂದಿನಿ. ಈಗ ನೀ ಹಿಂಗಂದ್ರೆ ಹೆಂಗೋ?
ಈಗ ಸುತ್ತಿ ಬಳಸಿ ಮಾತಾಡೋದು ಬೇಡ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ ಕೇಳು. ಇತ್ತೀಚೆಗೆ ನಿನ್ನ ಮ್ಯಾಲ ನನಗೆ ಪ್ರೀತಿನೇ ಇಲ್ಲ. ನೀ ಫೋನ್ ಹಚ್ಚಿದ್ರೆ ಇರಿಟೇಟ್ ಆಗ್ತೈತಿ ನನಗೆ. ನಿನ್ ಜೊತೆ ಮಾತಾಡೋದ್ರ ಬೇಸರ ಆಕೈತಿ ನನಗೆ. ಭೇಟಿ ಆಗಕ್ಕೆ ಕರೆದಿ ಮೈಯೆಲ್ಲ ಉರಿತೈತಿ ನನಗೆ. ನೀ ನನ್ನ ಜೀವನದಾಗಿದ್ದಂದ್ರೆ ನನ್ನ ಜೀವನ ಬರ್ಬಾದಾಕತ್ತ ನಂಗೆ ಫೀಲ್ ಆಗತೈತಿ ನನಗೆ. ಭಾಳ ದಿನ ಆತ್ ಹೇಳ್ಬೇಕು ಹೇಳ್ಬೇಕು ಅನ್ನತ್ತೀನಿ, ಟೈಮ ಕೂಡಿ ಬರತ್ತಿರಲಿಲ್ಲ.
ಇಷ್ಟ್ ದಿನ ಚಲೋ ಇದ್ದಿ, ನನ್ ಅಷ್ಟ್ ಪ್ರೀತಿ ಮಾಡತ್ತಿದ್ದಿ, ಈಗ ಯಾಕೋ ಮನ್ಸಿಗ್ ನೋವಾಗಂಗ್ ಮಾತಾಡತ್ತಿ?
ಅವಾಗ ನಿನ್ ಮ್ಯಾಲ ಪ್ರೀತಿ ಇತ್ತು, ನೀ ಬೇಕನ್ನೋ ಹಠ ಇತ್ತು. ಈಗ ಅವೆಲ್ಲ ಏನಿಲ್ಲ, ಬ್ಯಾಸರಾಗಿ ನೀ ನನಗೆ.
ಅದೇ ಎದಕ್ ಬ್ಯಾಸ್ರಾಗಿನಿ? ಯಾರ್ ಫೋನ್ ಹಚ್ಚಿದ್ದು?
ದೋಸ್ತ
ಗಾಡ್ ಗಿಫ್ಟ್ ಅಂತ ಹಾಕೊಂಡಿ ಪಕ್ಕದಾಗ ಹಾರ್ಟ್ ಸಿಂಬಲ್ ಇಟ್ಟಿ. ಕರೆ ಹೇಳ, ಯಾರ್ ಫೋನ್ ಹಚ್ಚಿದ?
ದೋಸ್ತ ಅಂತ ಹೇಳತೈತಿಲ್ಲ.
ನನ್ ಮೇಲೆ ಆಣಿ ಮಾಡಿ ಹೇಳ.
ಹೆಂಗಾರು ಪೂರ ದಂಡಿಗೆ ಬಂದೈತಿ, ಯಾಕೆ ಮುಚ್ಚಿಡುದು? ಆಕಿ ನನ್ನ ಹೊಸ ಲವರ್. ಒಂದು ವಾರ ಆತ್ ನಂದು ಆಕಿಂದ ನಡ್ದೈತಿ. ನಾನು ನಿನಗೆ ಹೇಳಿಲ್ಲ. ಏನೀಗ?
ಲವ್ವರ್?
ಹಾಂ,
ನನ್ ಜೋಡಿ ಇದ್ದ ಇನ್ನೊಬ್ಬಾಕಿನ್ ಲವ್ ಮಾಡಾತಿ? ಥೂ, ಎಷ್ಟ್ ಹೊಲಸದಿಯೋ ನೀ.
ಹೊಲಸನಕ್ಕೇನೆ ನಿನ್ನ ಮ್ಯಾಲ ಪ್ರೀತಿ ಹೋಗೈತಿ, ಆಕಿ ಮ್ಯಾಲ ಪ್ರೀತಿ ಹುಟ್ಟೈತಿ ಮಾಡೀನಿ. ನಿನಗೂ ನಿಮ್ಮ ಅಪ್ಪ ಹುಡುಗ ನೋಡ್ಯಾನಿಲ್ಲ, ನೀ ಅವನ ಮದುವೆಗೆ ಆರಾಮಿರೋ, ನಾ ಆಕಿನ ಜೊತೆ ಆರಾಮಿರ್ತೀನಿ.
ಇಷ್ಟ್ ಮುಂದೋರ್ದಿ ನೀ, ಇಷ್ಟ್ ಚೇಂಜ್ ಆಕಿ ಅಂತ ನಾ ಕನಸ್ನಾಗೂ ಅನ್ಕೊಂಡಿರ್ಲಿಲ್ಲ.
ಯಾಕ ಪ್ರೀತಿ ಮಾಡ್ರೆ ಹುಡುಗಿಯರಟ್ಟ ಚೇಂಜ್ ಆಗ್ಬೇಕನ, ಹುಡುಗರು ಚೇಂಜ್ ಆಗ್ಬಾರ್ದನ? ಎಲ್ಲಾ ಹುಡುಗರ ಲೈಫ್ನಾಗ ಹುಡುಗಿ ಕೈ ಕೊಟ್ಟಿರ್ತಾಳ, ನಿನ್ನ ಲೈಫ್ನಾಗ ಹುಡುಗ ಕೈ ಕೊಡತ್ತೀನಿ ಅಷ್ಟೇ.
ಇಷ್ಟೆಲ್ಲ ಆದ್ಮ್ಯಾಗ ನಾ ಎದಕ್ ಬದುಕಿರ್ಲಿ? ಇದಾ ನೀರಿಗ್ ಬಿದ್ದ್ ಸಾಯ್ತೀನಿ. ನಾ ಸಾಯಕ್ ಹೊಂಟಿನಿ, ನಿನಗ್ ನನ್ ಮ್ಯಾಗ ಕರುಣೆನೂ ಬರಂಗಿಲ್ಲ.
ನಿನ್ನ ಮ್ಯಾಲ ಪ್ರೀತಿನೇ ಇಲ್ಲ, ಕಾಳಜಿ ಎಲ್ಲಿಂದ ಬರ್ತೈತಿ? ಸತ್ರ ನನಗೇನು ಫರಕ್ ಬೀಳಂಗಿಲ್ಲ. ನನಗಷ್ಟ ಅಲ್ಲ, ನಿಮ್ಮ ಅಣ್ಣನವ್ರಿಗೆ ಫರಕ್ ಬೀಳಂಗಿಲ್ಲ. ಒಂದ್ ವಾರ ತಿಂಗಳ ವರ್ಷ ಅಳ್ತಾರು ಸುಮ್ಮಕ್ಕಾರ ಅಷ್ಟೇ. ಈಗ ನೋಡು, ನಾ ನಿನ್ನ ಲಗ್ನ ಆದ್ನಿ ಅನ್ಕೋ, ನಾನ ದುಡ್ದು ನಾನ ತಿನ್ನೋದ ನಂಗೆ ನಿಗಾತಿಲ್ಲ. ಈಗ ನಿನ್ನ ಬೇರೆ ಲಗ್ನ ಆಗಿ ಮಕ್ಕಳ ಮರಿ ಆಗು ಮತ್ತಲ್ಲ, ರಿಸ್ಕ್ ಲೈಫ್ ಅದ. ಈಗೇನ್ ಸಿಕ್ಕಾಳಲ್ಲ, ಫುಲ್ ರಿಚ್ ಅದಾಳ ಆಕಿ. ನಾ ದುಡಿಯೋ ಅವಶ್ಯಕತೆನೇ ಇಲ್ಲ, ಆಕಿನ ನಾನು ಸಾಕ್ತಾಳ, ಸಿಕ್ಕಂಗ ಆಸ್ತಿ ಐತಿ, ಬಿಂದಾಸ್ ಲೈಫ್ ಐತಿ, ಆರಾಮ್ ಇರ್ಬೋದು ನಾ.
ಥೂ, ಎಷ್ಟ್ ಚೀಪ್ ಮಾತಾಡ್ತೀವೋ. ನನಗ್ ಮೋಸ ಮಾಡಿ ನೀನಾ ಚಲೋ ಇರ್ತಿ ಅಂದ್ಮ್ಯಾಗ ನಿನ್ನಂತೊಂದ್ ಸಲುವಾಗಿ ನಾ ಎದಕ್ ಸಾಯ್ಲಿ? ನಮ್ಮಪ್ಪ ತೋರ್ಸಿದ್ ಹುಡ್ಗನ್ ಮದ್ವಿ ಆಗಿ ನಿನ್ ಕಣ್ಮುಂದ ಬಾಳೆ ಮಾಡ್ ತೋರ್ಸ್ತೀನಿ ನೋಡ. ನೀ ಸತ್ರು ನಿನ್ ಮುಖ ನೋಡಂಗಿಲ್ಲ.
ಕೆಲವು ದಿನಗಳ ಹಿಂದೆ ನೋಡ್ರಿ, ಎಷ್ಟೋ ತನಕ ನೀವೇನು ನೋಡಿರಲ್ಲ, ಅದು ಬರೀ ಕ್ಲೈಮ್ಯಾಕ್ಸ್ ಅಷ್ಟೆ. ಆ್ಯಕ್ಚುಲಿ ಕತಿ ಚಾಲು ಆಗೋದ ಇಲ್ಲಿಂದ. ಇದ ನಮ್ಮೂರ್ರಿ, ಇದು ನಾನು ಕೆಲಸ ಮಾಡೋ ಅಂಗಡಿ, ಇದು ನನ್ನ ಬಾಡಿಗೆ ಮನಿ. ನನಗೆ ಅವ್ವ ಅಪ್ಪ ಯಾರೂ ಇಲ್ರಿ. ಆದ್ರೆ ನಾ ಅನಾಥದನಂತ ನನಗೇನು ಬೇಜಾರಿಲ್ರಿ. ಯಾಕಂದ್ರೆ ಈ ಓಣ್ಯಾಗಿರೋ ಪ್ರತಿಯೊಬ್ಬರು ನನ್ನ ಫ್ಯಾಮಿಲಿ ಇದ್ದಂಗೆ. ದೊಡ್ಡವ್ರು ಹಿಡ್ದ ಸಣ್ಣವ್ರವರೆಗೂ ಎಲ್ಲರೂ ನನ್ನ ಭಾಳ ಪ್ರೀತಿ ಮಾಡ್ತಾರೆ. ನನ್ನ ದೋಸ್ತರೆಲ್ಲ ಕರೆದು ನನಗೆ ನಾಷ್ಟ ಮಾಡಿಸ್ತಾರೆ, ಚಹಾ ಕುಡಿಸ್ತಾರೆ, ನನಗೆ ಕೇರ್ ಮಾಡ್ತಾರೆ. ಒಟ್ಟು ಒಂದ ಮಾತನ್ನ ಹೇಳ್ಬೇಕಂದ್ರೆ ನಾ ಎತ್ಕೊಂಡವ್ರು ಕೂಸಿದ್ದಂಗೆ. ಮುಂದಿನ ಕತಿ ನೀವ ನೋಡ್ರಿ.
ಎಕ್ಸ್ಕ್ಯೂಸ್ ಮೀ, ಈ ಫೋನಿನ್ ಕವರ್ ಸಿಗ್ತೈತ್ರಿ?
ಹಲೋ, ಈ ಫೋನಿನ ಕವರ್ ಸಿಗ್ತೈತ್ರಿ?
ಹಾಂ ರೀ. ಸರಿ. ಹ್ಞೂ, ಇದು ಇಲ್ರಿ, ನಮ್ಮ ಅಂಗಡ್ಯಾಗ ಖಾಲಿ ಆಗ್ಯಾವ. ನಮ್ದು ಇಲ್ಲ ಇನ್ನೊಂದು ಅಂಗಡಿ ಐತ್ರಿ. ನೀವು ವೇಟ್ ಮಾಡ್ತೀನಿ ಅಂದ್ರೆ 10 ಮಿನಿಟ್ನಾಗ ತರಿಸ್ತೀನಿ.
ಓಕೆ ರೀ, ನಾ ಇಲ್ಲೇ ಬಾಜು ಶಾಪ್ ಹೋಗಿ ಬರ್ತೀನಿ, ಅಷ್ಟ್ರೊಳಗೆ ತರ್ಸಿರಿ.
ಹಾಂ. ಹಲೋ.
ತರ್ಸಿರಿ?
ಹಾಂ, ತರ್ಸೀನಿ. ಇದೈತಿ, ಲೈವ್ ಅದಾವ್ರಿ. ನೋಡ್ರಿ, ಎಲ್ಲ ಪದ್ಧತಿ ಎಲ್ಲ ನೋಡ್ರಿ.
ಇದು ಓಕೆ ರೀ. ಎಷ್ಟಾತ್ರಿ?
250.
QR code.
ಹಾಂ.
QR code.
ಇಲ್ಲ ಐತ್ರಿ.
ಆಗೈತ್ರಿ.
ನೀ ತಗೊಳ್ಳೋ ಎರಡು ಐಟಮ್ಗೆ ಟ್ರೇ ಹಾಕಿ ತೊಗೊಂಡು ಅಡ್ಡಾಡ್ತಿಲ್ಲ.
ಸುಂಬಾರು ಬಿಲ್ಡಪ್ ಬೇಕಾದ.
ಅಪ್ರೂಪಕ್ಕೆ ಸಂಡೇ ಅಂಗಡಿ ಸೂಟ್ ಇರ್ತೈತೆ ನಂದು. ಅಡ್ಡಾಡ್ಕೊಂತ ಹೋಗ್ಬೇಕಂದ್ರೆ ಏನ್ರಿ ಡ್ಯೂಟಿ ಹಾಕೊಂಡಿರ್ತೀನಿ.
ಪಾಲ್ತು ಯಾಕೆ ಅಡ್ಡಾಡ್ತಿ? ನನ್ ಕೂಡ ಅಡ್ಡಾಡ. ನಾನು ನೋಡು ಫೇಸ್ ವಾಶ್ ಅದು ಇದು ಹ್ಯಾಂಡ್ಸಮ್ ಆಗಕ್ ವಿಚಾರ ಮಾಡ್ತಿರ್ತನ.
ನೀ ಎಟ್ಟ ಕ್ರೀಮ್ ಹಚ್ಚಿ ಬೆಳಗ್ ಮಾಡ್ಕೊಂಡ್ರು ನಿನಗೆ ಯಾವ ಹುಡುಗಿನೂ ಬೀಳಂಗಿಲ್ಲ ದೋಸ್ತ. ಹುಡುಗಿಯರ ಮ್ಯಾಗ ಆಸೆ ಬಿಟ್ಟು ಬಿಡ್ನಿ.
ಪ್ರಯತ್ನ ಪಡ್ಬೇಕ, ಸತತ ಪ್ರಯತ್ನ ಪಡ್ಬೇಕ. ಫಲ ಸಿಗ್ಲಿ ಬಿಡ್ಲಿ, ಪ್ರಯತ್ನ ಪಡೆದು ಯಾವತ್ತೂ ಬಿಡಬಾರ್ದು.
ಹ್ಞೂ.
ಈಗ PU college, ಇಲ್ಲ ನೆಕ್ಸ್ಟ್ ಡಿಗ್ರಿ ಕಾಲೇಜ್.
ಹ್ಞೂ. ಅಬ್ಬಾ,
ಪ್ರಯತ್ನ ಪಡ್ತಾ ಇರ್ಬೇಕು ಮನುಷ್ಯ ಯಾವತ್ತೂ ಜೀವನದಾಗ.
ಅದು ಕರೆ ಬಿಡಪ್ಪ.
ನೀ ಏನು ಮನಗಂಡ ಜೋಶ್ ಒಳಗದಿಲ್ಲ?
ಏ, ಆ್ಯಕ್ಚುಲಿ ಹೇಳೋದು ಮರ್ತೀನೋ, ನಿನ್ನೊಂದು ಹುಡುಗಿ ಬಂದಿತ್ತು ನಮ್ಮ ಅಂಗಡಿಗೆ.
ಹಾಂ ಹಾಂ
ದೋಸ್ತ, ಏನು ಗಿಚ್ಚದಳಂತಿ. ಆಕೇನು ಬಂದಳಲ್ಲ, ಇದ್ಯಾವ ಒಮ್ಮೆ ಜಲ್ಲತ್ತು ಮಾರಾಯ.
ಹಾಂ. ಆ ಅಂತೂ ಇಂತೂ ಅಣ್ಣ ಲವ್ ಒಳಗೆ ಬಿದ್ದ.
ನಾ ಲವ್ ಒಳಗೆ ಬಿದ್ದೀನಿ, ಬಟ್ ಆಕಿ ಯಾರ ಏನೋ ಏನೂ ಗೊತ್ತಿಲ್ಲ.
ಹಾಂ
ಬಂದ್ಲ, ಫೋನ್ ಕವರ್ ಹಾಕೊಂಡ ಹೋಗ್ಬಿಟ್ಲ, ವಾಪಸ್ ನೋಡೇ ಇಲ್ಲ ಆಕಿನ.
ಹಾಂ. ಹೌದಾ ದೋಸ್ತ, ತಲೆ ಕೆಡ್ಸ್ಕೋಬೇಡ.
ಹ್ಞೂ
ನಿನ್ನ ಹನಿಬಾರ್ದಾಗ ಆಕಿ ಹೆಸರು ಬರ್ದಿತ್ತು ತಕೊಣಿ, ಆಕಿ ಎಲ್ಲೇ ಎದುರು ಬರ್ತಾಳ. ಬರ್ದಿಲ್ಲ ಅಂದ್ರೆ ತಕೊಣಿ, ನೀ ಕಡ ಕೂತ್ರು ಸಿಗಂಗಿಲ್ಲ ಆಕಿ.
ಹ್ಞೂ.
I love you.
ಹುಚ್ಚ ಹಿಡಿಸೈತಿ ನಿನಗುಂಗ, ದಿಕ್ಕ ತಪ್ಪೈತಿ ನನಗೀಗ, ಕಚ್ಚಿ ಕುಂತಿ ನೀ ಮನದಾಗ, ಸಿಕ್ಕಂಗಾಗೈತಿ ಸ್ವರ್ಗ. ನಿದ್ದೆ ಹಾರೈತಿ ನನಗೀಗ, ಕೊಲ್ತಿಯಲ್ಲ ಬರಿ ಕಣ್ಣಾಗ, ಬೆಟ್ಟಿಯಾಗ ನೀ ಜಾತ್ರ್ಯಾಗ, ಕುಂದ್ರುನು ಇಬ್ರು ತೊಟ್ಲಾಗ. ಹಚ್ಚಿ ಕಾಡ್ಗಿ ಕಣ್ಣಾಗ, ಹುಚ್ಚ ಹಿಡಿಸಿ ಓಣ್ಯಾಗ, ಯಾರ ದೃಷ್ಟಿ ಬೀಳದಂಗ ಕಾಯ್ತೀನಿ ನಿನ್ನ ನೆರಳಂಗ. ಹೊಳ್ಳಿ ಮಳ್ಳಿ ನೋಡಂಗ, ನಗತಿ ನಿದ್ದಿ ಹಾರಂಗ, ಏನಾ ಹಿಡಿಸಿ ನೀ ಗುಂಗ, ನನ್ನ ನಾನು ಮರಿವಂಗ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಬ್ಯಾಂಜೋ.
ರಾಮ್, ನೀ ನನ್ ಮದ್ವೆ ಆದ್ಮೇಲೆ ಹೆಂಗ್ ನೋಡ್ಕೊಂತಿ?
ನೋಡು, ಅಂತಿಂತ ದೊಡ್ಡ ಕನಸು ಏನೂ ಇಲ್ಲ. ನನ್ನ ಕೋತಿ ಎಷ್ಟೈತೆ ಅಷ್ಟ್ರಾಗ ರೊಕ್ಕ ರೂಪಾಯಿ ಏನು ಬೇಕಾದ ಕಡಿಮೆ ಬೀಳಿ, ನಿನಗೆ ತಿನ್ನಾಕ ಉಣ್ಣಾಕ ಉಡಾಕ ತೊಡಾಕ ಏನೂ ಕಡಿಮೆ ಬೀಳ್ಬಾರ್ದು, ಹಂಗೆ ನೋಡ್ಕೋತೇನೆ.
ವಾವ್, ನೀ ನನ್ನ ಅಷ್ಟ್ ಪ್ರೀತಿ ಮಾಡ್ತಿ? ಇಷ್ಟು ಸಾಕ್ ಬಿಡು, ನಾನ್ ನಿನ್ ಸಲುವಾಗಿ ನಡುರಾತ್ರಿಗೂ ಓಡ್ ಬರಕ್ ರೆಡಿ ಅದೀನಿ.
ಹುಚ್ಚದ ನೀನು, ಅಂಥವೆಲ್ಲ ಸೀನಿಲ್ಲ. ನನಗಂತೂ ಅವ್ವ ಅಪ್ಪ ಇಲ್ಲ, ನಿಮ್ಮ ಅವ್ವ ಅಪ್ಪನ ಆಶೀರ್ವಾದದಿಂದ ನಮ್ಮ ಮದುವೆ ಆಗೋನು. ಹೆಂಗೆ ಜೀವನ ಮಾಡ್ಬೇಕಂದ್ರೆ ಅವ್ರಿಗೆ ಅನಿಸ್ಬೇಕ, ಜೀವನ ಪೂರ್ತಿ ನನ್ನ ಮಗಳಿಗೆ ಹುಡುಕ್ಯಾಡ್ರು ಇಂಥ ಹಳೆ ಸಿಗ್ತಿದ್ದಿಲ್ಲಲ್ಲ ಅಂತೇಳಿ. ಅಷ್ಟೇ ಅಲ್ಲ, ನಿನಗೂ ಅನ್ನಿಸ್ಬೇಕು, ನೀ ಮುದುಕಿಯಾಗಿ ಸಾಯೋ ಟೈಮ್ದಾಗೂ ಇಂಥ ಹುಡುಗನ ಪ್ರೀತಿ ಮಾಡಿದಕ್ಕೂ ಸಾರ್ಥಕ ಆಯ್ತಲ್ಲ ಅನ್ನಿಸ್ಬೇಕು. ಇದು ನನಗೆ ಗೊತ್ತಿರೋ ಪ್ರೀತಿ. Happy Valentine's.
Happy Valentine's Day.
Chinni,
ಏನ್ ಚಿನ್ನ?
ನಾನು ನಿನ್ನ ಸೀರೆ ಒಳಗೆ ನೋಡ್ಬೇಕಲ್ಲ,
ಅಷ್ಟೇ ಅಲ್ಲ, ನಾಳೆ ಉಟ್ಕೊಂಡ್ ಬರ್ತೀನಿ ತಗೋ.
ಎಷ್ಟ ಚಂದ ನೀ ಸೀರ್ಯಾಗ, ಊರ ಮಂದಿ ಕಣ್ಣು ನಿನ್ನ ಮ್ಯಾಗ, ಚಂದ್ರನಂಗ ಕಳಿಮಾರ್ಯಾಗ ಎಷ್ಟರೆ ಮಾಡತೀಯ ಸೋಗ. ಹಚ್ಚು ನೋಡಿ ಜಮದ್ವ್ಯಾಗ, ಹಿಡಿಸುನು ತನಿಗಿ ಊರಾಗ, ಇದ್ರ ಏನ ನಾವು ಗುಡಿಸಲದಾಗ, ಸಾಕ್ತೀನಿ ರಾಣಿ ಹಂಗ ತೋಳಾಗ. ನಿನ್ನ ಮಾತು ಗಿಳಿ ಹಂಗ, ನನ್ನ ಕೂಗಿ ಕರೆದಂಗ, ನಿನ್ನ ನಡಿಗಿನ ವಿಲಂಗ, ಊರನ ತೇರ ಹೊಂಟಂಗ. ನಿನ್ನ ಪ್ರೀತಿ ನನಗಾಗಿ, ನನ್ನ ಜೀವ ನಿನಗಾಗಿ, ಯಾರೇ ಬರಲಿ ಎದುರಾಗಿ, ಇರ್ತೀನಿ ನಾನು ಜೊತೆಯಾಗಿ.
ನಡ್ಲ್ಯಾ ನಾನು?
ಬಾಲ ಒಳಗ.
ಹೇ ಬೇಡ.
ಅವ್ವ ಅದಾಳ, ಪರಿಚಯ ಮಾಡಿಸ್ತೀನಿ ಬಾ.
ಬೇಡ, ಅಂಜಿಗೆ ಬರತ್ತೆ, ನಾ ಸಿಗ್ತಾನೆ ಆಮೇಲೆ.
ಏ ಬಾಲ, ಬಾಲ ಎದಕ್ ಹಂಚ್ತಿ? ಕುಂದ್ರ.
ಕುಂದಿರ್ತೀನಿ ಕುಂದಿರ್ತೀನಿ.
ಮಮ್ಮಿ,
ಹಾ,
ಮಮ್ಮಿ, ಇವ ನನ್ನ ಫ್ರೆಂಡ್.
ನಮಸ್ಕಾರ.
ನಮಸ್ಕಾರಪ್ಪ. ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೇನೆ.
ಬ್ಯಾಡ ಬೇಡ, ನಾನ ಮಾಡ್ಕೊಬರ್ತೀನಿ.
ನೀನಾ ಮನ್ಯಾಗ ಒಂದ್ ಕಪ್ ತೆಗ್ದಿಡಂಗಿಲ್ಲ, ಚಾ ಬೇರೆ ಮಾಡ್ತೇವ ನೀನು? ಕುಂದ್ರಪ್ಪ. ನಿನ್ನ ಹೆಸರೇನಪ್ಪ?
ಹಾಂ, ರಾಮ್ ರೀ.
ಕೆಲ್ಸ ಏನ್ ಮಾಡ್ತಿ?
ಮೊಬೈಲ್ ಅಂಗಡಿಯಾಗ ಕೆಲಸ ಮಾಡ್ತೇನೆ ರೀ.
ತಂದೆ ತಾಯಿ?
ನಮ್ಮ ಅವ್ವಪ್ಪ ಇಲ್ರಿ, ತೀರ್ಕೊಂಡಾರ್ರಿ. ನಾ ಅನಾಥ ಅದೇನಿ ರೀ.
ಅಯ್ಯಯ್ಯಪ್ಪ ಅಪ್ಪ, ತಂದೆ ತಾಯಿ ಅಂತ ಬೇಜಾರಾಗಕ್ ಹೋಗ್ಬೇಡಪ್ಪ. ನಾನ ತಾಯಿ ಅಂತ ತಿಳ್ಕೊ. ಹಾ, ಅದಾಳಲ್ಲ ನನ್ ಮಗಳು, ಆಕಿನ ನಿಮ್ ತಂಗಿ ಅಂತ ತಿಳ್ಕೊ. ಹೌದು, ಮದ್ವಿ
ಮದುವೆ ಇನ್ನೂ ಇಲ್ರಿ.
ಯಾಕ?
ಅವ್ವ ಅಪ್ಪ ಇಲ್ಲ ಅಲ್ರಿ, ಹೆಣ್ಣು ಯಾರು ಕೊಡ್ತಾರೆ ರೀ?
ಏ ಹಂಗ್ಯಾಕಂತಿಪ್ಪ, ನಾನ ನಿಮ್ಮವ್ ಅಂತ ತಿಳ್ಕೊ, ನಮ್ಮ ಮನೆಯವ್ರನ್ನ ತಂದೆ ಅಂತ ತಿಳ್ಕೊ. ಆ ನಾವ ಇಬ್ರು ಗಂಡ ಹೆಂಡತಿ ನಿಮ್ ತಂದೆ ತಾಯಿ ಮದ್ವಿ ಮಾಡ್ತೀವಿ. ನಿಮ್ ತಂಗಿನೂ ಅದಾಳ, ಆಕಿನೂ ಮುಂದಿತ್ ಮದ್ವಿ ಮಾಡ್ತಾಳ. ನಿಮ್ ತಂಗಿ ಓಡಾಡ್ತಾಳ ಮದ್ವೆ ಆಗ. ಹಾಪ ಯಾಕ?
ಕೆಲಸದ ಟೈಮ್ ಆತ್ರಿ ನಂದು.
ಅಯ್ಯ, ನಿಮ್ ತಂಗಿ ಚಾ ಮಾಡಕ್ ಹೋಗ್ಯಾಳಪ್ಪ, ಚಾ ತರ್ತಾಳ ನಿಮ್ ತಂಗಿ.
ಅಂಗಡಿಗೆ ಲೇಟ್ ಆತ್ರಿ, ಮಾಲಕ್ ಬೈತಾನ್ರಿ ಅದಕ್ಕೆ ರೀ.
ಅಯ್ಯಪ್ಪ, ನಿಮ್ ತಂಗಿ ಚಾ ತರ್ತಾಳ, ಕುಡ್ದು ಹೋಗುವಂತೆ.
ನಾವು ಅಲ್ರಿ, ನಂಬರ್.
ಅಲ್ಲ, ಚಾ ಚಾ ತಮ್ಮ, ಚಾ ಚಾ ಚಾ.
ರಾಮ್ ರಾಮ್ ಚಾ.
ಅಂಗಡಿ ಲೇಟ್ ಆಗತೈತಿ.
ಇದಕ್ಕಷ್ಟ್ ಜಲ್ದಿ ಹೋದಾವ?
ಏ ನನಗೇನು ಗೊತ್ತವ, ಅಂಗಡಿಯಿಂದ ಫೋನ್ ಬಂದಿತ್ತಂತ, ಏನೋ ಅರ್ಜೆಂಟ್ ಬಾ ಅಂತೇಳಿ ಅದಕ್ ಹೋಯ್ತು ಪಾಪ ಹುಡುಗ. ಚಾ ಕುಡಿಲಿಲ್ಲ ನೋಡ ನೀನು.
ನೀನಾರದ್ದೇನ?
ನಾ ಯಾಕನಕ್ ಹೋಗ್ಲಿ ಅವಂಗ? ಪಾಪ ಅನಾಥ ಐತೆ ಅಂತ, ತಂದೆ ತಾಯಿ ಯಾರು ಇಲ್ಲ ಅಂತ, ಮದ್ವಿನೂ ಆಗಿಲ್ಲ ಅಂತ. ಅದಕ್ಕ ನಾನ ಅಂದ್ಯ, ನಾವ ತಂದೆ ತಾಯಿ ಮದ್ವಿ ಮಾಡ್ತೀಪ, ನಾನ ತಾಯಿ ಅಂತ ತಿಳ್ಕೊ, ನನ್ ಮಗಳ ನಿಮ್ ತಂಗಿ ಅಂತ ತಿಳ್ಕೊ ಅಂದ್ಯ. ಅಟ್ಟಕ್ಕ ಹೋಗೇ ಬಿಡ್ತ ನೋಡ.
ಬರೀ ಇಂಥದ ಮಾಡ್ನಿ.
ನಾ ಏನ್ ಮಾಡ್
ಹೋಲ್ ಬಿಡೋ ದೋಸ್ತ, ಯಾಕೆ ಹೇಳಾಕತ್ತಾಳಲ್ವ?
ನನ್ಗಾರ ಇವ್ನಿಗ್ ಸಮಾಧಾನ ಮಾಡ್ ಮಾಡ್ ಸಾಕಾತು.
ಈಗ ಸಮಾಧಾನ ಮಾಡಕ್ ಬಂದಾಳು ಆಕಿ. ಅವ್ರ ಅವ್ವನ ಮುಂದೆ ಹೇಳ್ಬೇಕಿಲ್ಲ ನಾನು ಲವರ್ ಅಂತೇಳಿ. ಇನ್ 2 ಮಿನಿಟ್ ಲೇಟ್ ಆಗಿತ್ರ ಅವ್ರವ್ರು ರಾಖಿ ಕಟ್ಟಿಸ್ತಿಳು ಆಕಿ ಕೈಲಿ.
ಅವನ ಎಲ್ಲಾರು ಲವ್ ಸಕ್ಸಸ್ ಆಗೈತೆ ಅಂತೇಳಿ ದಾರು ಕೂಡಿಸ್ತಾರ ಒಟ್ರಿಗೆ. ಅವ್ನು ಚೋಡ ಸಕಡೆ ತಿನ್ನಕ್ ಬಿಡವಲ್ಲಿಗಿರ್ಲೆ.
ನೀನ್ ಬಿಡೋ ಅನ್ನ, ನಮ್ ಮನ್ಯಾಗ ನಾ ಸುಳ್ಳು ಹೇಳಿ ಇವನ್ ರಂಸಾಕ್ ಬಂದೀನಿ, ಇವ್ನಿಗ್ ಅದು ಕಬ್ರಿಲ್ಲ.
ಈಗ ಬಂದಾಳ ಅವ್ರ ರಂಸಾಕ. ಅವ್ರ ಅವ್ವನ ಬಾಯಾಗ ನಿಮ್ಮ ತಂಗಿ ಚಾ ಮಾಡ್ತಾಳ ತಡಿಯತ್ತಂದಾಗ ಬಗ್ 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 ಅನ್ನತ್ತಿತ್ತು ನನಗೆ. ಈಕಿ ಒಂದ ಒಂದು ಮಾತು ಇವ ನನ್ನ ಲವರ್ ಅಂತ ಹೇಳಿದ್ರ ಎಷ್ಟು ಖುಷಿ ಆಕಿದ್ನೋನ.
ನಿಂಗ್ ಖುಷಿ ಆಗ್ತಿತ್ಪಾ, ನಮ್ಮ ಅವ್ವ ನನ್ ಕಾಲ ಮುರಿತಿದ್ಲು.
ಹೋಲ್ ಬಿಡುವಾ, ನೀನು ಈಜಿಯಾಗಿ ಸಿಕ್ಕಿ ಅವಂಗ. ಅವಂಗ ನಮ್ಮಂಗ ಎರಡೆರಡು ವರ್ಷ ನಾಯಿಗಿತ್ತಿ ಬಂದತ್ತಿರ ಅದ್ರ ತ್ರಾಸ ಗೊತ್ತಾಕೇತ ಅವಂಗ.
ನೀ ಸುಮ್ಮ ಕುಂದ್ರ, ಅದೆಲ್ಲ ನಂಗೆ ಗೊತ್ತಿಲ್ಲ. ಸರಳ ನಿಮ್ಮ ಅವ್ವಾಗ ನಾನು ನಿನ್ನ ಲವರ್ ಅಂತ ಹೇಳ್ತೀವೋ ಇಲ್ಲೋ ಅಷ್ಟೇ ಹೇಳ.
ಹೇಳ್ತೇನ್ಪಾ, ಒಂದ್ ಚಲೋ ಟೈಮ್ ನೋಡ್ಕೊಂಡು ನಮ್ಮ ಅವ್ವನ್ ಮುಂದೆ ಅಲ್ಲ, ಇಡೀ ಊರಿಗ ನೀನಾ ನನ್ ಲವರ್ ಅಂತ ಹೇಳ್ತೇನೆ.
ಹ್ಮ್ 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 ಹ್ಮ್.
ಈ ಸಮಾಧಾನ ಮಾಡ್ಕೊ ಶಾನೆಲ್ಲ ನೀ ನನ್ ಬಂಗಾರಲ್ಲ.
ಸಿಂಗಲ್ ಸೊಟ್ಟಿ ಯಾಕೆ ಉರಿಸ್ತಿರೋ? ಆತಾತ ನಿಮ್ಗೆ ಅದ ಹೊಟ್ಟೆ ತುಂಬತತಿ. ನೋಡಾರ ತಿನ್ನ.
ಹುಡುಗನ ಮನೆಗೆ ಹೋಗಿದ್ರಲ್ಲ, ಏನೇ ಸುದ್ದಿ?
ಹೋಗಿ ಬನ್ನಿ, ವರ ಚಲೋ ಐತಿ. ನಮ್ಮ ದೀಕ್ಷಾ ಹೇಳಿ ಮಾಡಿಸಿ ಜೋಡಿ ಆದಷ್ಟು ಜಲ್ದಿ ಮದ್ವೆ ಮಾಡಿಬಿಡು ನಾವು.
ಆಯ್ತು ತಗೋರಿ, ಕುಂದ್ರಿ, ಊಟಕ್ಕೆ ಹಚ್ತೀನಿ.
ಆಯ್ತು.
ದೀಕ್ಷಾ, ಕೈ ತಗೊಂಡ್ ಊಟಕ್ ಬಾರ ಬಾ.
ಹಾ ವಾ,
ನಿಮ್ಮಪ್ಪ ಬಾರಿ ಖುಷಿ ವಿಷಯ ತಂದಾರ, ದೌಡ್ ಬಾ ಊಟಕ್ಕ.
ಬರಾತಿನವ್ವ.
ಯಾಕವಾ, ಯಾಕ ಊಟ ಕಡಿಮೆ ಮಾಡ್ದಿಲ್ಲ? ಯಾಕ ಏನಾಯ್ತು? ಯಾಕವಾ ಅಳಕತ್ತಿಲ್ಲ, ಯಾಕೇನಾಯ್ತು?
ಅಲ್ಲವ, ಅಪ್ಪ ಒಮ್ಮಿದೊಮ್ಮಿ ಲಗ್ನ ಮಾಡ್ತೀನಂತಾನಲ್ಲವ.
ಅದಕ್ಕ ಅಳಕತ್ಯಾ? ಮತ್ತ ನಿನ್ ಮದ್ವಿ ಮಾಡ್ಲಾರ ಯಾರ್ ಮಾಡ್ಬೇಕು? ನೀ ಏನ್ ಸಣ್ಣಕೇನೀಗ? ಮದ್ವೆ ಆಗಿ ಗಂಡ ಮನೆಗ್ ಹೋಗ್ಬೇಕು, ಅದಕ್ಕ ಇಷ್ಟೆಲ್ಲ ವಿಚಾರ ಮಾಡಕತ್ತೇನು?
ಅವ ನಂಗೆ ಇಷ್ಟ್ ಲಘು ಮದ್ವೆ ಆಗೋದು ಇಷ್ಟ ಇಲ್ಲವ.
ಇಷ್ಟ ಇಲ್ಲ? ಗೊತ್ತಾಯ್ತ್ ಬಿಡು, ನಮ್ಮಿಬ್ಬರು ಬಿಟ್ಟು ಹೋಗಕ್ ನಿನ್ ಮನಸ್ಸಿಲ್ಲ. ಇವ ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಗಂಡ ಮನೆಗ್ ಹೋಗಬೇಕು. ಎಷ್ಟು ದಿನ ಅಂತ ಅವ್ರ ಮನೆಗೆ ಇರಕ್ಕಾಗತ್ತ? ಹಿಂದಿಲ್ಲ ನಾಳೆ ಮದ್ವೆ ಆಗಬೇಕಿಲ್ಲ. ನಿಮ್ಮಪ್ಪ ನಿನ್ ಮದ್ವೆ ಅಂತ ಬಹಳ ಖುಷಿ ಒಳಗ ಅದಾನ. ಮತ್ತ ವರನು ಭಾಳ ಚಲೋ ಐತೆ ಅಂತ, ನಿಮ್ಮಿಬ್ಬರಿಗೆ ಭಾರಿ ಜೋಡಿ ಆಗತ್ತಂತ.
ಮದುವೆ ಆಗ್ಬಿಡವ ಸುಮ್ಮನ.
ಅದಲ್ಲವ.
ಮತ್ತೇನ್?
ನಾನು ಮತ್ ರಾಮ್ ಲವ್ ಮಾಡತ್ತೀವಿ.
ಏನ್ ಹೇಳಕತ್ತೀವ ನೀನು? ಅವ ನಿನ್ ಫ್ರೆಂಡ್ ಅಂದಿ.
ಚಲೋ ಟೈಮ್ ನೋಡಿ ಹೇಳ್ಬೇಕಂತ ಮಾಡಿದ್ನಿ, ಅಪ್ಪ ಹಿಂಗ್ ಮಾಡ್ಬಿಟ್ಟ.
ಇಲ್ಲ ಅನ್ಬೇಡವ, ನಿನ್ ಮದುವೆ ಅಂತ ನಿಮ್ಮಪ್ಪ ಭಾಳ ಖುಷಿ ಒಳಗದನ, ಹಂಗೆಲ್ಲ ಹೇಳ್ಬೇಡ. ನಿಮ್ಮಪ್ಪ ನೋಡಿದ ವಾರ ನೋಡಿ ಮದುವೆ ಆಗು, ನಿನ್ ಕೈ ಮುಗಿತೇನವ, ಹಂಗ್ ಮಾಡ್ಬೇಡ, ಮದುವೆ ಆಗವ.
ಅವ್ವ, ನಾ ಲಗ್ನ ಅಂತ ಆದ್ರೆ ಅದು ರಾಮನ್ ಮಾತ್ರ ಅವ. ಬ್ಯಾರೆದವ್ರ ಲಗ್ನ ಆದ್ರೆ ನಾ ಜೀವಂತ ಅಂತೂ ಉಳಿಯಂಗಿಲ್ಲ.
ವಾ, ಏನ್ ಮಾತಾಡಕತ್ತೀವ? ಇಷ್ಟಕ್ಕ ಸಾಯಿ ವಿಚಾರ ಮಾತಾಡಕತ್ತಿ? ನಮಗರ ಯಾರದಾರ? ಇರಕ್ಕೆ ನೀ ಒಬ್ಬಾಕಿ ಮಗಳು, ನೀನ ಸತ್ತೋದ್ರೆ ಏನ್ ಮಾಡೋದು? ಇಷ್ಟು ದಿನ ನಾವು ಇಬ್ರು ಗಂಡ ಹೆಂಡತಿ ಕಷ್ಟಪಟ್ಟಿದ್ದ ನಿನ್ ಸಂಬಂಧ ಹೌದಿಲ್ಲ, ನೀ ಖುಷಿಯಿಂದ ಇರ್ಬೇಕಂತ. ಆಯ್ತು, ಅಪ್ಪನ ಜೊತೆ ಮಾತಾಡಿ ಆ ರಾಮಗ ನಿನ್ ಕೊಟ್ಟು ಮದ್ವೆ ಮಾಡಂಗ ಹೇಳ್ತೀನಿ, ಬೇಡ.
ಅವ್ವ, ನೀ ಕರೆ ಹೇಳತಿ?
ನೀ ಖುಷಿಯಾಗಿರ್ಲಿ ಅಂತ ಹೋದಿಲ್ಲ ಇಷ್ಟೆಲ್ಲ ಮಾಡಿದ್. ಏನಾರ ಯಾಕಾಗ್ಲಿ, ನಿಮ್ಮ ಅಪ್ಪಗ ಒಂದ್ ಜೊತೆ ಮಾತಾಡಿ ಅವನ ಜೊತೆನ ಮದ್ವೆ ಮಾಡಿಸ್ತೀನಿ. ಹಾ, ಅಳ್ಬೇಡ, ಮುಕ್ಕೋ.
ಅವ್ವ thanks ಅವ್ವ.
ಅಂಟ್ರಿ, ನೀವೇನ್ರಿ ಇಷ್ಟೊತ್ನಾಗ ಇಲ್ಲಿ?
ಹೆಣ್ಣು ಎತ್ತೀವಿ ಅಂದ್ರೆ ಬರಬೇಕಲ್ಲಪ್ಪ.
ನೀವೇನ್ ಮಾತಾಡತ್ತೀರಿ ನನ್ಗೆ ಅರ್ಥ ಆಗತ್ತಿಲ್ರಿ ಅಂಟ್ರಿ.
ನನ್ನ ಮಗಳು ನನ್ ಮುಂದೆಲ್ಲ ಹೇಳಳಪ್ಪ, ಇಷ್ಟು ದಿನ ನೀವು ಫ್ರೆಂಡ್ಸ್ ಅಂತ ನಾ ಸುಮ್ಮಿದ್ದೆ. ಮೊದ್ಲೇ ಈ ವಿಷಯ ನನಗೆ ಗೊತ್ತಾಗಿದ್ರೆ ನಾನೇ ತಿಳಿಸಿ ಹೇಳ್ತಿದ್ದೆ. ನೀವು ಪ್ರೀತಿ ಮಾಡಿ ತಪ್ಪು ಅಂತ ನಾ ಹೇಳಕತ್ತಿಲ್ಲ, ಆದ್ರ ಹೆತ್ತವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ಲಪ್ಪ.
ಹಂಗಲ್ರಿ ಅಂಟ್ರಿ, ಈ ವಿಷಯದ ಬಗ್ಗೆ ಮಾತಾಡಕ್ ನಿಮ್ಮ ಅತ್ತೆಲಿ ಬರಾವಿದ್ದಾರನ. ನಾನು ದೀಕ್ಷಾ ಇಬ್ರು ಒಬ್ರಿಗೊಬ್ರು ಭಾಳ ಇಷ್ಟಪಡತ್ತೀವ್ರಿ. ಜೀವನದಾಗ ಹೆಂಗೆಂಗೋ ಇರ್ಬೇಕಂತೇಳಿ ಕನಸ್ಕೊಂಡಿವ್ರಿ. ಇಷ್ಟು ದಿನ ನೀವು ಆಕಿನ ಹೆಂಗ್ ನೋಡ್ಕೊಂಡಿರ್ಲ, ಮದುವೆ ಆದ್ಮೇಲೆ ನಾ ನಿಮ್ಕಿಂತ ಚಲೋ ನೋಡ್ಕೋತೇನ್ರಿ ಆಕಿನ.
ನೀ ಚಲೋ ನೋಡ್ಕೊಂಗಿಲ್ಲ ಅಂತ ನಾ ಹೇಳಕತ್ತಿಲ್ಲ, ಆದ್ರ ಆಕಿನ ಕೈ ಬಿಟ್ಟಿ ಅಂದ್ರ ನಾವು ಮನೆ ಮಂದಿ ಎಲ್ಲ ಚಲೋ ಇರ್ತೀವಿ. ಯಾಕಂದ್ರ ನನ್ನ ಗಂಡ ಆಕಿಗಂತ ಒಂದ್ ಹುಡುಗನ್ ನೋಡ್ಕೊಂಡ್ ಬಂದಾರ, ಮಾತುಕತೆನೂ ಮಾತಾಡ್ಯಾರ, ಆಕಿನ ಮದಿವೆ ಅಂತ ಬಾಳ್ ಖುಷಿ ಒಳಗದಾರ. ಅದಕ್ಕ ನಿನ್ ಕೈ ಮುಗಿತೀನಿ, ಆಕಿನ ಬಿಡಪ್ಪ.
ಹಂಗ ಅನ್ನಕ್ ಹೋಗ್ಬೇಡ್ರಿ ಅಂಟ್ರಿ. ನೀವೇನ್ ವಿಚಾರ ಮಾಡತ್ತೀರಿ ನನ್ಗೆ ಗೊತ್ತೈತ್ರಿ. ಅವ್ವ ಅಪ್ಪ ಇಲ್ಲದ ಮಗ ಅದಾನ, ಅನಾಥ ಅದಾನ, ಇರಾಕ್ ಮನಿ ಇಲ್ಲ, ಇನ್ನೊಬ್ರ ಅಂಗಡಿ ಕೆಲ್ಸಕ್ಕೆ ಹೋಗ್ಕಾನ, ಇವ್ ನನ್ನ ಮಗಳನ್ನ ಹೆಂಗ್ ಕೊಡೋದಂತ ವಿಚಾರ ಮಾಡತ್ತೀರಿಲ್ರಿ. ಜೀವನದಾಗ ನಾನು ಏನ್ ಬೇಕಾದ ಕಡಿಮೆ ಬೀಳ್ರಿ, ಆಕಿಗೇನು ಕಮ್ಮಿ ಬೀಳಲ್ಲ, ನಾನು ನೋಡ್ಕೋತೇನ್ರಿ.
ಇದು ಕಮ್ಮಿ ಪ್ರಶ್ನೆ ಅಲ್ಲಪ್ಪ. ನನ್ನ ಗಂಡ ಹಾರ್ಟ್ ಪೇಷಂಟ್ ಅದನ, ಮೇಲಾಗಿ ಹುಡುಗನ ಮನೆಯವ್ರಿಗೆ ಮಾತು ಕೊಟ್ಟು ಬಂದಾರ. ಇದೇನ್ರ ಸುಳ್ಳಾದ್ರ ನನ್ನ ಗಂಡ ಮಾತ್ರ ಬದುಕಂಗಿಲ್ಲ, ಅವ್ರಿಗೇನ್ರ ಹೆಚ್ಚು ಕಡಿಮೆ ಆದ್ರ ನಾನು ಬದುಕಂಗಿಲ್ಲ. ಎರಡು ಜೀವ ಬಲಿ ತಗೊಂಡು ನೀವು ಸುಖದಿಂದ ಇರ್ತೀರ?
ಹಂಗ ಅನ್ನಕ್ ಹೋಗ್ಬೇಡ್ರಿ ಅಂಟ್ರಿ. ಆಕಿ ಇಲ್ಲ ನನಗೆ ಬದುಕಕ್ ಆಗಂಗಿಲ್ರಿ. ನಾ ಆಕಿನ್ ಚಲೋತಾಗ ನೋಡ್ಕೋತೇನ್ರಿ. ಆಕಿ ನನಗ ಕೊಟ್ಟ ಮದ್ವಿ ಮಾಡ್ರಿ, ನಾ ನಿಮ್ಗೆ ಕೈ ಮುಗಿತು.
ಎಲ್ಲ ಮಾತಾಡಕ್ ಹೋಗ್ಬೇಡಪ್ಪ. ನಮ್ಮಂತನ್ ಮರ್ಯಾದೆ, ನನ್ನ ಕಣ್ಣಿನ ಜೀವ ಎರಡೂ ನಿನ್ ಕೈಯಾಗೈತಿ. ನಾನು ನಿನ್ನ ಕಾಲ್ ಹಿಡಿದು ಬೇಡ್ಕೋತೀನಿ,
ಹಂಗ ಅನ್ನಕ್ ಹೋಗ್ಬೇಡ್ರಿ, ನೀವು ದೊಡ್ಡವ್ರದಿರಿ.
ನನ್ನ ಮಗಳ್ ಬಿಡಪ್ಪ.
ಆತ್ರಿ, ಆಕಿನ ಬಿಡ್ತೀನಿ.
ನೀ ಆಕಿನ್ ಬಿಡ್ತೀನಿ ಅಂದ್ರು ಆಕಿ ನಿನ್ ಬಿಡಂಗಿಲ್ಲ. ಯಾಕಂದ್ರೆ ಬಾಳ ಹಠಮಾರಿ ಹುಡುಗಿ ಅದಾಳ ಆಕಿ. ಒಂದೇ ಒಂದ್ಸರ ಆಕಿನ್ ಕಣ್ಣ ಕೆಟ್ಟವಾಗ್ಬಿಡು, ಆಕಿನ ನಿನ್ ಬಿಡ್ತಾಳ. ಇಲ್ಲ ಅನ್ಬೇಡಪ್ಪ, ಇಲ್ಲ ಅನ್ಬೇಡ.
ಆಯ್ತು, ಆಕಿ ಕಣ್ಣ ಕೆಟ್ಟವಾಗ್ತೀನಿ. ಇನ್ನು ಯಾವತ್ತೂ ಆಕಿ ನಾನು ಇಷ್ಟಪಡಬಾರ್ದು, ನನ್ನ ಹೆಸರು ತೆಗಿಬಾರ್ದು, ಹಂಗೆ ಮಾಡ್ತೇನೆ. ಆಕಿ ಆರಾಮಿರ್ಬೇಕು, ನೀವೆಲ್ಲರೂ ಆರಾಮಿರ್ಬೇಕು.
ಅಷ್ಟು ಮಾಡಪ್ಪ, ಪುಣ್ಯ ಬರುತ್ತೆ. ನಾನಿನ್ ಬರ್ತೀನಿ.